ನಮಸ್ತೆ ಎಲ್ರಿಗೂ, ನಾನು ಶಾಲಿನಿ. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ನ ಮಾಡಿ. ಸೊ ಇವತ್ತು ನಾವು gorikaayi ಅಥವಾ ಜವಳಿಕಾಯಿ ಅಂತ ಕರಿತೀವಿ. ಸೊ ಅದರದ್ದು ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ. ಸೊ gorikaayi ಅಥವಾ ಜವಳಿಕಾಯಿ ಕಾಂಬಿನೇಷನ್ ಆಗಿ ನಾನಿಲ್ಲಿ ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಕಡಲೆಕಾಳನ್ನ ನಾನು ರಾತ್ರಿಯೇ ನೆನೆಸಿ ಇಟ್ಕೊಂಡಿದ್ದೀನಿ, ಆಲ್ಮೋಸ್ಟ್ ನೆಂದೋಗಿದೆ. ಸೊ ಹಾಗೆಯೇ ಇಲ್ಲಿ ಇದು ಮಸಾಲೆ ಅಂದರೆ ಖಾರನ ರುಬ್ಕೊಳ್ಳೋಕೆ ಏನೇನು ತೊಗೊಂಡಿದ್ದೀನಿ ಅಂತ ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಹಾಗೆ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆಲ್ಲ ಕೊನೆಗೆ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ, ಹಾಗೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಹಾಗೆ ಹುಚ್ಚೆಳ್ಳು ಪುಡಿ. ಸೊ ಹುಚ್ಚೆಳ್ಳು ಪುಡಿ ನೀವು ಇದು ನಾನು ಆಲ್ರೆಡಿ ಪುಡಿನ ಮಾಡ್ಕೊಂಡಿದ್ದೀನಿ. ಸೊ ಈ ಪುಡಿಗೆ ಕಡಲೆ ಬೀಜ, ಸ್ವಲ್ಪ ಕಡಲೆ, ಹಾಗೆ ಹುಚ್ಚೆಳ್ಳು, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಅಂದರೆ ಒಂದು ಎರಡು ಪೀಸಷ್ಟು ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಫೈನ್ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಮಸಾಲೆನೆಲ್ಲ ಹಾಕ್ಕೊಂಡು ಒಂದು ಪೇಸ್ಟ್ನ ಮಾಡ್ಕೊಂಬರೋಣ. ಇಲ್ಲೇನು ಅಂತೇಳಿದ್ರೆ ನಾವು ಡೈರೆಕ್ಟಾಗೂ ಹಾಕ್ಬೋದು, ಬಟ್ ಪೇಸ್ಟ್ನ ಮಾಡಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ತಿಕ್ನೆಸ್ ಆಗುತ್ತೆ ನಮಗೆ. ಸ್ವಲ್ಪ ಪಲ್ಯ ಎಲ್ಲ ಅಂದರೆ ನೀವು ಏನು ಇಂಗ್ಲೀಷಲ್ಲಿ ನಾವು ಕರಿ ಅಂತ ಕರಿತೀವಲ್ಲ, ಕನ್ನಡದಲ್ಲಿ ಪಲ್ಯ. ಸೊ ಪಲ್ಯ ಎಲ್ಲ ಏನಾಗುತ್ತೆ ಅಂದರೆ ತಿಕ್ಕಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವೊಂದು ಪೇಸ್ಟ್ನ ಮಾಡಿ ಹಾಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ನೋಡಿ ನಾನೀಗ ಚೆನ್ನಾಗಿ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಇವಾಗ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರು ಬಿಸಿ ಆಗ್ತಾ ಇದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಇವಾಗ ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಅಂತ ಇದೆ. ಸೊ ಈ ಸಮಯದಲ್ಲಿ ನಾವು ಜವಳಿಕಾಯಿನ ನಾನು ಬೇಯಿಸ್ಕೊಳ್ಳಲ್ಲ, ಅದನ್ನು ಹಂಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಕಡಲೆಕಾಳು ನೆನೆಸಿದ್ದೀನಿ, ಇದನ್ನು ಫ್ರೈ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಸೊ ಇವಾಗ ಫಸ್ಟು ಈರುಳ್ಳಿ ಹಾಕ್ಕೋತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಹಾಕೋತೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಟೊಮೊಟೊನ ಹಾಕ್ಕೊತಿದ್ದೀನಿ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ. ಇವಾಗ ನಾವು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ.
ನೋಡಿ, ಉಪ್ಪನ್ನ ರುಚಿಗೆ ತಕ್ಕಷ್ಟು, ಅಂದರೆ ಹದವಾಗಿ ಹಾಕೊಳ್ಳಿ. ಈಗ ಏನು ನೆನೆಸಿಟ್ಕೊಂಡಿದ್ನಲ್ಲ ಆ ಕಡಲೆಕಾಳನ್ನ ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಆಲ್ರೆಡಿ ನೆಂದಿದೆ ಅಲ್ವಾ, ಜಾಸ್ತಿ ಬೇಯಿಸೋದೇನು ಬೇಡ, ಹಾಗೆ ಸ್ವಲ್ಪ ನೀರಾಕಿ ಬೇಯಿಸ್ಕೊಳ್ಳೋಣ. ಈಗ ಬೇಯಲಿಕ್ಕೆ ಆಗೋಷ್ಟು ನೀರು ಹಾಕೊಳ್ಳೋಣ. ಸಾಕು ಅನಿಸುತ್ತೆ ಇಷ್ಟು ನೀರು. ಒಂದು ಮಿಕ್ಸ್ನ ಕೊಡೋಣ. ಈಗ ಅದು ಬೇಯೋಷ್ಟರಲ್ಲಿ ನಾವೇನು ಗೋರಿಕಾಯಿನ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಗೋರಿಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಆಲ್ರೆಡಿ ನಾನು ತೊಳೆದ್ಬಿಟ್ಟು ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದು ವಿಷಲ್ ಕೂಗೋಕೆ ಬಂದಿದೆ, ಆಫ್ ಮಾಡ್ಕೊಂಡಿದ್ದೀನಿ. ವಿಷಲ್ ಕೂಗ್ಸೋದು ಬೇಡ, ಮತ್ತು ಕಡಲೆಕಾಳು ತೀರಾ ಬೆಂದೋಗ್ಬಿಡುತ್ತೆ ಅದಕ್ಕೆ. ನೋಡಿ, ಇವಾಗ ಇದು ಫ್ರೈ ಆಗಿದೆ. ಜೋಳಿಕಾಯಿ ಸ್ವಲ್ಪ ಎಳೆದ ತೊಗೊಂಡ್ರೆ ಬೇಗ ಫ್ರೈ ಆಗುತ್ತೆ. ಸೊ ನಾನು ಎಳೆದನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಕಂದು ಕಂದು ಆಗುತ್ತೆ. ಇಷ್ಟರ ಮಟ್ಟಿಗೆ ನಾವು ಇದನ್ನು ಫ್ರೈ ಮಾಡ್ಕೊಬೇಕು. ಈಗ ಇದಾಗಿದೆ, ಆಫ್ ಮಾಡ್ಕೊಳ್ಳೋಣ. ಸೊ ಹಾಗೆ ಇಲ್ಲಿ ಇದು ಸಹ ವಿಷಲ್ ಹೋಗಿದೆ. ನೋಡಿ, ಇದೂ ಇವಾಗ ಬೆಂದಿದೆ. ಗ್ಯಾಸ್ನ ಆನ್ ಮಾಡ್ಕೊಳ್ಳೋಣ. ಸೊ ಇವಾಗ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಸೊ ಈ ಗೋರಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕೆಂದರೆ ಇದರಲ್ಲಿ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ನಾರಿದೆ ಅಲ್ವಾ. ಸೊ ನಾರಿಂದ ತರಕಾರಿ ಎಲ್ಲ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ಆದಷ್ಟು ನಾರಿರ್ತಕ್ಕಂಥ ತರಕಾರಿಗಳನ್ನ ಬಳಸಿ. ಈ ವೆಯ್ಟ್ ಲಾಸ್ ಮಾಡೋರಿಗೆ ಇದು ಒಂದು ಒಳ್ಳೆ ತರಕಾರಿ ಅಂತ ಹೇಳ್ಬೋದು. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ನಾವು ಏನು ಖಾರ ಇದು ಪೇಸ್ಟ್ನ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಒಂದೊಳ್ಳೆ ಪಲ್ಯ ರೆಡಿ ಆಗ್ತಾ ಇದೆ. ನೋಡಿ, ನಾವು ಹಾಗೆ ಪೇಸ್ಟ್ ಮಾಡ್ದಂಗೆ ಹಾಕ್ತಾ ಇದ್ದಿದ್ರೆ ಇಷ್ಟು ಗಟ್ಟಿಯಾಗಿ ಚಂದ ಬರ್ತಿರಲಿಲ್ಲ. ಸೊ ಏನು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ವಲ್ಲ, ಆ ಕೊತ್ತಂಬರಿ ಸೊಪ್ಪನ್ನ ಈಗ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಕೊಡೋಣ.
ಸೊ ಹುಚ್ಚೆಳ್ಳು ಪುಡಿ ಅದು ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹುಚ್ಚೆಳ್ಳು ಅಂದರೆ ಅದನ್ನು ನಾವು ದಾವಣಗೆರೆ ಕಡೆ ಎಲ್ಲ ಕುರ್ಶಾಣಿ ಅಂತೇಳಿ ಕರಿತೀವಿ. ಸೊ ಅದನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ, ಮೀನ್ಸ್ ಸ್ಕಿನ್ನು ಅಥವಾ ನಮ್ಮ ಚರ್ಮ ಏನಾಗುತ್ತೆ ಅಂದರೆ ಸ್ವಲ್ಪ ಕಾಂತಿಯುತವಾಗಿರುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಹೆಲ್ತಿಗೂ ಸಹ ಒಳ್ಳೆಯದು. ಹುಚ್ಚೆಳ್ಳು ಪುಡಿನ ಹಾಕೋದ್ರಿಂದ ಪಲ್ಯನೂ ನೋಡಿ ಎಷ್ಟು ಮಂದವಾಗಿ ಬರುತ್ತೆ, ಅಂದರೆ ಗಟ್ಟಿಯಾಗಿ ಬರುತ್ತೆ. ಥರ ಗ್ರೇವಿ ಥರ ನಮಗೆ ಇದು ಅನ್ನಕ್ಕೂ ಸೂಟೆಬಲ್ಲು. ಅದರಲ್ಲೂ ಜೋಳದ ರೊಟ್ಟಿ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. 2 ರೊಟ್ಟಿ ತಿನ್ನೋರು 3-4 ರೊಟ್ಟಿನ ತಿನ್ಬೋದು ಆರಾಮಾಗಿ. ಒಂದು 5 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಕುದಿ ಬರೋವರೆಗೂ ಕುದಿಸಿದ್ರೆ ನಮಗೊಂದು ಒಳ್ಳೆ ಕಡಲೆಕಾಳು ಮತ್ತು ಗೋರಿಕಾಯಿ ಪಲ್ಯ ರೆಡಿ ಆಗುತ್ತೆ. ನೋಡೋಣ, ಪಲ್ಯ ಇವಾಗ ರೆಡಿ ಆಗಿದೆ. ನೋಡಿ, 5 ನಿಮಿಷ ಕುದಿಸಿ ಆದಮೇಲೆ ನಮಗೆ ಎಷ್ಟು ಚೆಂದವಾಗಿ ಪಲ್ಯ ರೆಡಿಯಾಗಿದೆ. ಸೊ ಈಗ ಗರ್ಭಿಣಿಯವ್ರಿಗೆ ಜಾಸ್ತಿ ನೀವು ತರಕಾರಿನ ತಿನ್ನಿ ತಿನ್ನಿ ಅಂತ ಪ್ರಿಫರ್ ಮಾಡ್ತಾರಲ್ಲ, ಆಗ ನೀವು ಈ ಗೋರಿಕಾಯಿನ ಜಾಸ್ತಿ ತಿನ್ನೋದ್ರಿಂದ ಮಗು ಚೆಂದವಾಗಿ ಅಂದರೆ ಚೆನ್ನಾಗಿ ಗ್ರೋತು ಆಗುತ್ತೆ. ಸೊ ಅದಕ್ಕೋಸ್ಕರ ಗೋರಿಕಾಯಿನ ಸ್ವಲ್ಪ ವಾರಕ್ಕೆ ಒಂದು ಸರಿ ಆದರೂ ನೀವು ಪ್ರಿಫರ್ ಮಾಡಿ. ನೋಡಿ, ಫೈನಲಿ ಚಪಾತಿ ಮತ್ತು ಪಲ್ಯ ರೆಡಿಯಾಗಿದೆ. ಸೊ ರೊಟ್ಟಿ ಆಗಿದ್ದರೆ ಚೆನ್ನಾಗಿರ್ತಿತ್ತು, ರೊಟ್ಟಿ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಚಪಾತಿನೇ ಮಾಡಿ. ಮತ್ತು ಪಲ್ಯಗೆ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಏನೂ ಆಗಲಿಲ್ಲ ಖಾರಕ್ಕೆ ಅಂತ ಮಿಸ್ ಮಾಡ್ಕೊಬೇಡಿ. ನಾನು ಹುಚ್ಚೆಳ್ಳು ಪುಡಿ ಮಾಡಿದ್ದೆ ಅಲ್ವಾ, ಅದಕ್ಕೂ ಮೆಣಸಿನ್ಕಾಯಿನ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಹಾಗೆ ಸಾಂಬಾರು ಪೌಡ್ರ್ ಹಾಕ್ಕೊಂಡೆ ಅಲ್ವಾ, ಅದರಲ್ಲೂ ಖಾರದ ಪುಡಿ ಮಿಕ್ಸ್ ಆಗಿತ್ತು. ಹಾಗೆ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೆ. ಎಲ್ಲ ಖಾರ ಇದ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಖಾರದ ಪುಡಿ ಆಗಲಿ ಬಳಸ್ಕೊಂಡಿಲ್ಲ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ರಿಗೂ thank you.